ಕರುನಾಡ ಕಲಾ ಐಸಿರಿ ವೇದಿಕೆಗೆ ವಂದಿಸುವುದರ ಮೂಲಕ ನನ್ನ ಈ ಕವನವನ್ನು ವಾಚಿಸು.
ಶೀರ್ಷಿಕೆ ಇಂದಿನ ಕಾಲ. ಹೇಗಿದೆ ಇವತ್ತಿನ ಕಾಲ? ಇಂದಿನ ಕಾಲ ಹೇಗಿದೆ? ಕಾಲ ಬದಲಾವಣೆ ಆಗುತ್ತಾ? ಕಾಲ ಬದಲಾವಣೆ ಆಗೋದಿಲ್ಲ, ಕಾಲ ಇರುವಂಗೆ ಇರುತ್ತೆ. ಜನ ಬದಲಾವಣೆ ಆಗ್ತಾರೆ. ಜನ ಬದಲಾವಣೆಯಾಗಿ ಕಾಲ ಬದಲಾಗಿದೆ ಅಂತಾರೆ. ಜನ ಬದಲಾಗೋದಕ್ಕೂ ಹಲವಾರು ಕಾರಣಗಳು. ತನ್ನ ಅವಸ್ಥೆಗೆ ತಕ್ಕಂತಾಗಿ ತನ್ನ ಜೀವನವನ್ನು ಬದಲಾವಣೆ ಮಾಡಿಕೊಂಡು ಒಳ್ಳೆಯದು ಕೆಟ್ಟದ್ದು ಯೋಚನೆ ಮಾಡ್ದೇ ಸ್ವಾರ್ಥಿಯಾಗಿ ಬದುಕ್ತಾ ಇದ್ದಾನೆ. ಅದರ ಪರಿಣಾಮ ಪ್ರಕೃತಿ ಮೇಲೆ ಯಾವ ರೀತಿ ದುಷ್ಪರಿಣಾಮವನ್ನು ಬೀರುತ್ತೆ ಅನ್ನೋದು ವಿಷಯವನ್ನು ಕುರಿತು ಈ ಕವನ. ಇಂದಿನ ಕಾಲ ಹೀಗಿದೆ ನೋಡಿದು ಇಂದಿನ ಕಾಲ, ಹೀಗಿದೆ ನೋಡಿದು ಇಂದಿನ ಕಾಲ, ಅತಿಯಾಗಿದೆ ಜಗದಲ್ಲಿ ಇಂಗಾಲ. ಹೀಗಿದೆ ನೋಡಿದು ಇಂದಿನ ಕಾಲ, ಅತಿಯಾಗಿದೆ ಜಗದಲ್ಲಿ ಇಂಗಾಲ, ಇನ್ನಿಲ್ಲ ಮಾನವನಿಗೆ ಉಳಿಗಾಲ. ಇದನ್ನೀಗಲೇ ಯೋಚಿಸಬೇಕಿದೆ ನಾವು ನೀವುಗಳೆಲ್ಲ, ಇದನ್ನೀಗಲೇ ಯೋಚಿಸಬೇಕಿದೆ ನಾವು ನೀವುಗಳೆಲ್ಲ. ಹೀಗಿದೆ ನೋಡಿದು ಇಂದಿನ ಕಾಲ, ಅತಿಯಾಗಿದೆ ಜಗದಲ್ಲಿ ಇಂಗಾಲ. ಇಂದಿನ ಈ ಸ್ಥಿತಿಗೆ ನಾವುಗಳೇ ಕಾರಣ, ಇಂದಿನ ಈ ಸ್ಥಿತಿಗೆ ನಾವುಗಳೇ ಕಾರಣ. ಇದನ್ನರಿಯದೆ ಹೋದರೆ ನಮಗಿಲ್ಲ ಜೀವನ. ಇದನ್ನರಿತು ನಾವು ನಿಲ್ಲಿಸಬೇಕು ಪರಿಸರ ನಾಶ, ಇಲ್ಲದೆ ಹೋದರೆ ತಪ್ಪದು ನಮಗೆ ಯಮಪಾಶ. ಏಳಿ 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 ಎದ್ದೇಳಿ ನಾವೀಗಲೇ ಜಾಗೃತರಾಗೋಣ. ಗಿಡ ಮರ ಬಳ್ಳಿಗಳನ್ನು ಹುಲುಸಾಗಿ ಬೆಳೆಸೋಣ, ಗಿಡ ಮರ ಬಳ್ಳಿಗಳನ್ನು ಹುಲುಸಾಗಿ ಬೆಳೆಸೋಣ. ಜಗದೊಳಿರುವ ಜೀವಚೇತನವನ್ನು ಉಳಿಸೋಣ. ತಿಳಿಯದವರಿಗೆ ವಿಷಯವಿದನು ತಪ್ಪದೇ ತಿಳಿಸೋಣ. ಹೀಗಿದೆ ನೋಡಿದು ಇಂದಿನ ಕಾಲ, ಅತಿಯಾಗುತ್ತಿದೆ ಜಗದಲ್ಲಿ ಇಂಗಾಲ. ಬನ್ನಿ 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 ನಾವೀಗಲೇ ಒಂದಾಗಿ ಬೆರೆಯೋಣ. ಕರ್ಮವಿದನು ಮರೆಯದೆ ಮಾಡಿ ಧನ್ಯರಾಗೋಣ, ಕರ್ಮವಿದನು ಮರೆಯದೆ ಮಾಡಿ ಧನ್ಯರಾಗೋಣ. ಆಸರೆ ನೀಡಿದ ಪರಿಸರದ ಋಣವ ತೀರಿಸೋಣ. ಇಲ್ಲಿಯವರೆಗೆ ಮಾಡಿದ ತಪ್ಪನ್ನು ತಿದ್ದಿಕೊಳ್ಳೋಣ. ಹೀಗಿದೆ ನೋಡಿದು ಇಂದಿನ ಕಾಲ, ಅತಿಯಾಗಿದೆ ಜಗದಲ್ಲಿ ಇಂಗಾಲ, ಇನ್ನಿಲ್ಲ ಮಾನವನಿಗೆ ಉಳಿಗಾಲ. ಇದನ್ನೀಗಲೇ ಯೋಚಿಸಬೇಕಿದೆ ನಾವುಗಳೆಲ್ಲ, ಇದನ್ನೀಗಲೇ ಯೋಚಿಸಬೇಕಿದೆ ನಾವುಗಳೆಲ್ಲ. ನಮಸ್ಕಾರ.